ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಅನಿರೀಕ್ಷಿತ ವಿವಾಹ ಪಾರ್ಟ್ 11. ಅಂಜಲಿಯ ಪರೀಕ್ಷೆ ಮುಗಿದವು. ಅವಳು ಮನಾಲಿಯಲ್ಲಿ ಅಲ್ಲಿನ ಸಂಸ್ಥೆಗೆ ಕೆಲಸಕ್ಕಾಗಿ ಬರೆದಿದ್ದಳು. ನಾನು ಪೂರ್ಣಾವಧಿಯ ಶಿಕ್ಷಕಿಯಾಗಿ ಕೆಲಸ ಮಾಡಲು ಬಯಸುವೆ ಎಂದು. ಅದಕ್ಕೆ ಒಪ್ಪಿಗೆಯ ಪತ್ರವೂ ಬಂದಿತ್ತು. ಅಪ್ಪ ಅಮ್ಮನೊಂದಿಗೆ ತನ್ನ ಕನಸಿನ ಕೆಲಸದ ವಿಷಯವನ್ನು ತಿಳಿಸಿ ಹೊರಟಿದ್ದಳು. ಅಂಜಲಿಯ ತಂದೆ ತಾಯಿ ಏನೂ ಮಾತನಾಡಲಿಲ್ಲ. ಹುಷಾರು ಎಂದಷ್ಟೇ ಹೇಳಿದರು. ಬೇಸಿಗೆ ಶಿಬಿರ ಶುರುವಾಗಿತ್ತು. ಮಕ್ಕಳೊಂದಿಗೆ ತಾನು ಮಗುವಾಗಿ ತನ್ನ ನೋವು ಮರೆಯುವ ಪ್ರಯತ್ನ ಮಾಡಲಾರಂಭಿಸಿದಳು. ಅಂಜಲಿ ತವರು ಮನೆಗೆ ಹೋದ ಮೇಲೆ ವಿಕಾಸ್ ಪಟ್ಟ ವೇದನೆ, ಸಂಕಟ ಅಷ್ಟಿಷ್ಟಲ್ಲ. ಆದರೂ ಅವನು ಬಾಯಿ ತೆರೆದು ಏನೂ ಹೇಳಲಾರ. ಒಂದು ರೀತಿಯ ಮನದಾಳದಲ್ಲಿ ಪ್ರೀತಿನೂ ಇಲ್ಲ, ಆರಾಧನಾ ಭಾವವೂ ಇಲ್ಲ. ಎಲ್ಲವೂ ತನ್ನಲ್ಲಿ ಇಟ್ಟುಕೊಂಡು ಹೆಪ್ಪುಗಟ್ಟಿದ ಮನದ ಮೌನ ಕರಗಿ ನೀರಾಗಿತ್ತು. ಮನದಲ್ಲಿ ಹುದುಗಿದ ನೆನಪುಗಳು ಒಂದೊಂದಾಗಿ ಮುತ್ತಿಕ್ಕಲಾರಂಭಿಸಿ ಹೀಗೆ ಅವನ ಕಾಲೇಜಿನ ದಿನಗಳನ್ನು ಯೋಚಿಸಿಕೊಂಡನು. ಕಾಲೇಜಿನಲ್ಲಿ ತನ್ಮಯಿ ಕಲಿಯಲು ಬರುವುದಕ್ಕಿಂತ ಹುಡುಗರನ್ನು ಹಾಳು ಮಾಡಲು ಬರುತ್ತಿದ್ದಳೆಂದರೆ ತಪ್ಪಾಗಲಾರದು. ಅವಳು ಒಬ್ಬ ಡಾಕ್ಟರ್ನ ಮಗಳು. ಅವರಪ್ಪ ಹೆಸರುವಾಸಿ ಡಾಕ್ಟರ್ ಅಂತ ಯಾವ ಕಡೆಯಿಂದ ಅಂತ ನೋಡಲು ಹೊರಟರೆ ಆತ ಇನ್ನೂ ಒಂದು ಕೆಲಸವನ್ನು ಮಾಡುತ್ತಿದ್ದನಂತೆ. ಚೆನ್ನಾಗಿ ಕಂಡ ತಪಾಸಣೆಗೆ ಬಂದ ಹೆಣ್ಣು ಮಕ್ಕಳಿಗೆ ಮೋಡಿ ಮಾಡಿ ಅವರನ್ನು ಅನುಭವಿಸುತ್ತಿದ್ದನಂತೆ. ಇದು ಗಪ್ಚುಪ್ ಆಗಿ ನಡೆಯುತ್ತಿತ್ತು. ಆ ಹೆಣ್ಣು ಮಕ್ಕಳಿಗೆ ಗಂಡಂದಿರು ಮಕ್ಕಳು ಇದ್ದರೂ ಅವರ ಕಣ್ಣು ತಪ್ಪಿಸಿ ಈ ಸುಕುಮಾರ ಡಾಕ್ಟರ್ನ ಮೋಹಜಾಲದಲ್ಲಿ ಬಿದ್ದಿದ್ದರಂತೆ. ಅಪ್ಪನ ಚಾಳಿಯೇ ಮೇಳೈಸಿಕೊಂಡ ತನ್ಮಯಿ ಪರಂಪರೆಯನ್ನು ಮುಂದುವರಿಸಿದ್ದಳು. ಯಾರನ್ನೂ ಮನಸ್ಸಿನಿಂದ ಪ್ರೀತಿಸದ ಚಿನ್ಮಯಿ ಹುಡುಗರು ತನ್ನ ಬಳಿ ಬಲೆಗೆ ಬೀಳುವವರೆಗೆ ಬೆಕ್ಕಿನ ಮರಿಯಂತೆ ಇರುವಳು. ಒಮ್ಮೆ ಇವಳ ಬಲೆಗೆ ಬಿದ್ದರೆ ಅವನನ್ನು ಹಿಂಡಿ ಹಿಪ್ಪೆ ಮಾಡಿ ಮರ್ಯಾದೆಯನ್ನು ತೆಗೆದು ಎಲ್ಲರ ಮುಂದೆ ಆ ಹುಡುಗನನ್ನು ಹೀಯಾಳಿಸಿ ಆತನಿಂದ ದೂರ ಬರುತ್ತಿದ್ದಳು. ಯಾವಾಗಲೂ ಅವಳು ಇದೇ ರೀತಿ ಮಾಡುತ್ತಿದ್ದಳು. ಎಲ್ಲ ಹುಡುಗರು ಇದರಿಂದ ರೋಸಿ ಹೋಗಿದ್ದರು. ಹೀಗೆ ಒಂದು ಹಳ್ಳಿಯ ಹುಡುಗನಿಗೆ ಚಿನ್ಮಯಿ ಪರಿಚಯವಾದಳು. ಅವಳು ಬೇಕಂತಲೇ ಅವನನ್ನು ಪರಿಚಯ ಮಾಡಿಕೊಂಡು ನಾನು ನಿನ್ನ ಪ್ರೀತಿಯಲ್ಲಿ ಹುಚ್ಚಿಯಾಗಿರುವೆ ಎಂದು ಅವನ ಮೇಲೆ ಬಿದ್ದು ಗೆಳೆತನ ಬೆಳೆಸಿದಳು. ಗೋಪಿ ಹಳ್ಳಿಯ ಹುಡುಗ, ಹಾಸ್ಟೆಲಿನಲ್ಲಿ ಇರುತ್ತಿದ್ದನು. ಅವನಿಗೆ ಅದು ಇದು ಕೊಡಿಸು ಎಂಬ ಬೇಡಿಕೆ ಇಟ್ಟು ಅವನನ್ನು ಕಾಡಿದ್ದಕ್ಕೆ ಪಾಪ ಆ ಹುಡುಗ ಹಳ್ಳಿಗೆ ಹೋಗಿ ಅವರ ಅಪ್ಪ ಅಮ್ಮ ಮನೆಗೆ ಎಂದು ಎತ್ತಿಟ್ಟ ಹಣವನ್ನು ತಂದು ಆಕೆಯ ಆಸೆ ಪೂರೈಸಿದ. ಆದರೆ ಚಿನ್ಮಯಿ, ನಿನ್ನಂತಹ ಹಳ್ಳಿಯ ಗಮಾರನನ್ನು ಪ್ರೀತಿಸಲು ನನಗೇನು ಹುಚ್ಚ? ಏನೋ ಸ್ವಲ್ಪ ಆತ್ಮೀಯತೆ ತೋರಿದರೆ ಅದನ್ನೇ ನೀನು ಅಪಾರ್ಥ ಮಾಡಿಕೊಂಡು ನನ್ನ ಹಿಂದೆ ಬಿದ್ದಿದ್ದೀಯಾ. ನಾನು ಏನೂ ನಿನ್ನಂಥವನನ್ನು ಮೂಸುವುದಿಲ್ಲ ಎಂದು ಎಲ್ಲ ತನ್ನ ಗೆಳೆಯ ಗೆಳತಿಯರೊಂದಿಗೆ ಕುಳಿತಿದ್ದ ಚಿನ್ಮಯಿ ಅವರೆಲ್ಲರ ಮುಂದೆ ಅವಮಾನ ಮಾಡಿದಳು. ಪಾಪದ ಗೋಪಿ ಆತ್ಮಹತ್ಯೆ ಮಾಡಿಕೊಂಡನು. ಈ ಘಟನೆಯಿಂದ ಸ್ವಲ್ಪವೂ ದಿಗ್ಭ್ರಾಂತಿ ಆಗಿರಲಿಲ್ಲ ಚಿನ್ಮಯಿಗೆ. ಆದರೂ ಸಹ ಚಿನ್ಮಯಿ ತನ್ನ ಚಾಳಿ ಬಿಟ್ಟಿರಲಿಲ್ಲ. ವಿಕಾಸನ ಗೆಳೆಯನನ್ನು ಪ್ರೀತಿಸುವೆ ಎಂದು ನಂಬಿಸಿ ಅವನಿಂದ ಬರುವ ಉಡುಗೊರೆಗಳನ್ನು ಎತ್ತಿ ನಂತರ ಕೈ ಎತ್ತಿಬಿಟ್ಟಳು. ಸುಂದರವಾಗಿರುವರೆಂಬ ಅಹಂಕಾರ ಬಹಳವಾಗಿತ್ತು ಆಕೆಯಲ್ಲಿ. ವಿಕಾಸನನ್ನು ನೋಡಿ ತನ್ನ ಸ್ನೇಹಿತರೊಂದಿಗೆ ಚಾಲೆಂಜ್ ಮಾಡಿ ಹೇಳಿದಳು, ಅವನನ್ನು ನನ್ನ ಬಲೆಯಲ್ಲಿ ಬೀಳಿಸೇ ಬೀಳಿಸುತ್ತೇನೆ, ನೋಡುತ್ತಾ ಇರಿ ಎಂದು ಸವಾಲು ಹಾಕಿದಳು. ವಿಕಾಸ್ ಯಾವ ಹುಡುಗಿಯನ್ನು ಕಣ್ಣೆತ್ತಿ ನೋಡದವನು. ಆದರೆ ಸುಂದರ ಮೈಕಟ್ಟು, ಬಣ್ಣ, ಓದುವುದರಲ್ಲಿ ಜಾಣ ಇದನ್ನೆಲ್ಲ ನೋಡಿ ಹುಡುಗಿಯರು ಆತನನ್ನು ಪ್ರೀತಿಸಬೇಕೆಂದು ಅಂದುಕೊಂಡವರು ತುಂಬ ಹುಡುಗಿಯರಿದ್ದರು. ಆದರೆ ವಿಕಾಸ್ ಯಾರನ್ನೂ ಮನಸ್ಸಿನ ಹತ್ತಿರ ಸುಳಿಯಲು ಬಿಟ್ಟಿರಲಿಲ್ಲ. ಆದರೆ ಚಿನ್ಮಯಿಗೆ ಅವಳ ಗೆಳತಿಯರು ಹೇಳಿದರು, ಅವನು ನಿನ್ನ ಬಲೆಯಲ್ಲಿ ಬೀಳುವುದಿಲ್ಲ ಬಿಡು ಎಂದು. ಆ ಮಾತು ಚಿನ್ಮಯಿಳನ್ನು ರೊಚ್ಚಿಗೆಬ್ಬಿಸಿತ್ತು. ತನಗೇನು ಅಂದವಿಲ್ಲವೇ, ಅವನು ಬೀಳಲಾರದೆ ಎಲ್ಲಿಗೆ ಹೋಗುತ್ತಾನೆ? ಅದಕ್ಕಾಗಿ ತುಂಬ ನಾಟಕ ಮಾಡಿದ ಮೇಲೆ ತುಂಬ ಸಭ್ಯಳಂತೆ ನಡೆದುಕೊಳ್ಳುತ್ತಿದ್ದಳು ಅವನ ಮುಂದೆ. ವಿಕಾಸ್ ಅವಳ ಬಲೆಗೆ ಬಿದ್ದ. ಅವಳು ನಿಜವಾಗಿ ತನ್ನನ್ನು ಮನದಿಂದ ಪ್ರೀತಿಸುತ್ತಿರುವಳು ಎಂದು ನಂಬಿದ. ಅದರಂತೆ ಆಕೆಗೆ ಒಂದು ವಜ್ರದ ಉಂಗುರ ಉಡುಗೊರೆಯಾಗಿ ಕೊಡಲು ತಂದಿದ್ದ. ಅಂದು ವಿಕಾಸ್ ಅದನ್ನು ಕೈಯಲ್ಲಿ ಹಿಡಿದು ಚಿನ್ಮಯಿಯನ್ನು ಹುಡುಕುತ್ತಾ ಹೊರಟ. ಅಲ್ಲಿ ನೋಡಿದರೆ ಸ್ವಲ್ಪ ದೂರದಲ್ಲಿ ಚಿನ್ಮಯಿಯ ಧ್ವನಿ ಕೇಳಿತು. ಅದಕ್ಕೆ ಮುಂಚೆ ಹೋಗದೆ ಮರೆಯಲ್ಲಿ ನಿಂತು ಅಚಾನಕ್ಕಾಗಿ ಮಾತುಗಳನ್ನು ಕೇಳಿಸಿಕೊಂಡನು. ಆ ವಿಕಾಸ್ ನನ್ನ ಮೋಹದಲ್ಲಿ ವಿಶ್ವಾಮಿತ್ರನಂತೆ ಆಗಿರುವನು. ಅವನು ನನಗಾಗಿ ಪರಿತಪಿಸುತ್ತಿರುವನು. ನನ್ನ ಬಲೆಗೆ ಬೀಳಿಸಿರುವೆ ನೋಡಿ, ಅವನು ಈಗ ಇಲಿ ತರಹವಾಗಿದ್ದಾನೆ. ನನಗೆ ಉಡುಗೊರೆ ಕೊಂಡಿದ್ದನಂತೆ, ಈಗ ತರುತ್ತಿದ್ದಾನಂತೆ ಎಂದು ಗಹಗಹಿಸಿ ನಕ್ಕಳು. ಉಳಿದವರು ಚಪ್ಪಾಳೆ ತಟ್ಟಿ ಜೋರಾಗಿ ನಕ್ಕರು. ವಿಕಾಸ್ಗೆ ಇದನ್ನು ಕೇಳಿ ತುಂಬ ಕೋಪ ಬಂತು. ಮುಖ ಒಂದೇ ಸುಂದರ, ಇಂತಹ ವಿಕೃತ ಮನಸ್ಸಿನ ಹೆಣ್ಣು ಮಕ್ಕಳೂ ಇರುವರ ಛೇ ಎಂದು ಅಂದಿನಿಂದ ಹೆಣ್ಣು ಮಕ್ಕಳ ಮೇಲೆ ಒಂದು ರೀತಿಯ ಕೋಪ, ಅಪನಂಬಿಕೆ ಬೆಳೆಸಿಕೊಂಡನು. ಅದು ಸಾಲದಂತೆ ವಿಕಾಸ್ನ ಗೆಳೆಯ ಡಿಗ್ರಿ ಮೊದಲ ವರುಷದಲ್ಲಿರುವಾಗಲೇ ಮನೆಯವರ ವಿರೋಧದ ಮೇಲೂ ಮದುವೆಯಾಗಿದ್ದ.
ಆತ ಓದು ಅರ್ಧಕ್ಕೆ ನಿಲ್ಲಿಸಿ ಅವಳಿಗೆ ಮುಂದೆ ಓದಲು ಹೇಳಿ ತಾನೂ ಒಂದು ಕೆಲಸ ಹುಡುಕಿಕೊಂಡು ಪ್ರೀತಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಆದರೆ ಅವನ ಪ್ರೀತಿ ಕೊನೆ ವರ್ಷದ ಡಿಗ್ರಿ ಓದುವಾಗ ಒಬ್ಬ ಸುಂದರ ಶ್ರೀಮಂತನ ಮಾತಿಗೆ ಅವನ ಶ್ರೀಮಂತಿಕೆಗೆ ಮರುಳಾಗಿ ವಿಕಾಸನ ಗೆಳೆಯನನ್ನು ತ್ಯಾಗ ಮರೆತು ಆತನೊಂದಿಗೆ ಓಡಿ ಹೋಗಿದ್ದಳು. ಅದಕ್ಕಾಗಿ ಅವನ ಗೆಳೆಯ ಆತ್ಮಹತ್ಯೆ ಮಾಡಿಕೊಳ್ಳಲು ಹೋದವನು ಅದೃಷ್ಟವಶಾತ್ ಬಚಾವಾಗಿದ್ದನು. ಈ ಎಲ್ಲ ಸಂಗತಿಗಳು ವಿಕಾಸ್ನಲ್ಲಿ ಪ್ರೀತಿ ಪ್ರೇಮದಿಂದ ವಿರಕ್ತಿ ಹೊಂದುವಂತೆ ಮಾಡಿದ್ದವು. ಅಂಜಲಿ ಅಲ್ಲಿನ ಮಕ್ಕಳೊಂದಿಗೆ ತನ್ನ ನೋವನ್ನು ಮರೆಯಲು ಪ್ರಯತ್ನಿಸುತ್ತಾ ತನ್ನ ಬಾಳರಥದ ಗಾಲಿಗಳನ್ನು ಎಳೆಯುತ್ತಾ ನಡೆದಿದ್ದಳು. ಎಲ್ಲರೊಂದಿಗೂ ನಗುತ್ತಲೇ ಬೆರೆಯುತ್ತಾ ಅಂಜಲಿ ಎಲ್ಲರ ಮನಸ್ಸು ಗೆದ್ದಳು. ಆದರೆ ಅವಳ ಮನದ ವೇದನೆ ತಳಮಳ ತಣ್ಣಗಾಗದೆ ಸಣ್ಣ ಬೆಂಕಿಯ ಕಿಡಿ ಆಗಾಗ ಅವಳನ್ನು ಹಿಂಸಿಸುತ್ತಿತ್ತು. ಅಂಜಲಿ ರಾತ್ರಿ ಒಂಟಿಯಾಗಿ ಮನೆಯಲ್ಲಿ ಉಳಿದಾಗ ತನ್ನ ಜೀವನ ಹೇಗಿದ್ದದ್ದು ಹೇಗಾಯಿತಲ್ಲ ಎಂದು ಯೋಚಿಸುತ್ತಾ ರಾತ್ರಿ ಕಳೆಯುತ್ತಿದ್ದಳು. ಈಗ ಎಲ್ಲರ ಜೀವನದಲ್ಲಿ ಹೂವು ಅರಳುವ ಕಾಲ ಎಂದಾದರೆ ಅಂಜಲಿಯ ಬಾಳು ಮಾತ್ರ ಚಿಗುರುವ ಮುನ್ನವೇ ಬಾಡಿತ್ತು. ಹೀಗಾಗಿ ಜೀವನದಲ್ಲಿ ಉತ್ಸಾಹ ಕಳೆದುಕೊಂಡಂತೆ ಆಗಿದ್ದಳು. ಮಕ್ಕಳೊಂದಿಗೆ ಕಳೆಯುವ ಸಮಯ ಖುಷಿಯಾಗಿ ಇರುತ್ತಿದ್ದ ಅಂಜಲಿ ಒಂಟಿಯಾಗಿದ್ದ ಸಮಯಗಳನ್ನು ಭೂತದಂತೆ ಹೆದರಿಸುತ್ತಿತ್ತು. ವಿಕಾಸ್ ಅವಳೊಂದಿಗೆ ನಡೆದುಕೊಂಡ ರೀತಿಯನ್ನು ನೆನೆದು ಕೋಪವೂ ಬೇಸರವೂ ಬರುತ್ತಿತ್ತು. ಅವನಲ್ಲಿ ಮನುಷ್ಯತ್ವವೇ ಇಲ್ಲವೇ? ಥೂ, ಎಂಥ ವಿಚಿತ್ರ ಪ್ರಾಣಿಯವನು! ಮುಖ ನೋಡಿದರೆ ಚೆಂದುಳ್ಳಿ ಚೆಲುವ, ಆದರೆ ಮನಸ್ಸು ವಿರೂಪ ಎಂದುಕೊಳ್ಳುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.